ನೆಕ್ಸ್ಟ್ ಮಂತು ನಾನು ರಿಲೀಸ್ ಮಾಡ್ತಾಯಿದ್ದೇನೆ. ಆಷಾಢದಲ್ಲೇ ನಾನು ರಿಲೀಸ್ ಮಾಡ್ತಾಯಿದ್ದೀನಿ. ಏನಕ್ಕೋಸ್ಕರ ರಿಲೀಸ್ ಮಾಡ್ತಾಯಿದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಕೇಳೋ ಪ್ರಶ್ನೆ ಇದು. ಹಣ ಸಹ ಪ್ರತಿಯೊಬ್ಬರು ಕೇಳ್ತಾನೆ ಇದ್ದಾರೆ. ನಾನು ರಿಲೀಸ್ ಮಾಡ್ತಾನೆ ಇದ್ದೆ, ನೆಕ್ಸ್ಟ್ ಮಂತು ರಿಲೀಸ್ ಮಾಡ್ತಾ ಇದ್ದೀನಿ. ಮತ್ತೆ ಏನೇನಿದ್ರೆ ತಾವು ಕೇಳಬೇಕು.
ನೆಕ್ಸ್ಟ್ ಮಂತಲ್ಲಿ ಯಾವ ಡೇಟ್ಗೆ ರಿಲೀಸ್ ಆಗುತ್ತೆ?
ತಮಗೆ ಹೇಳ್ತೀನಿ, ನಾನು ಆಗಲಿ, ಕತೆ ಬರ್ದಿದ್ರಾಗಲಿ, ಸಂದೇಶ ಆಗಲಿ, ಅಲ್ಲ ಡೈರೆಕ್ಟರ್ ಆಗಲಿ, ಮ್ಯೂಸಿಕ್ ಡೈರೆಕ್ಟರ್ ಆಗಲಿ, ಪ್ರತಿಯೊಬ್ಬರ ಹತ್ರ ಒಂದು ಒಂದು ಮೀಟಿಂಗಲ್ಲಿ ಹಾಕೊಂಡೆ ನಾನು ಮಾಡೋದು. ನಂದು ಒಬ್ಬರದೆಲ್ಲ ಸಿನಿಮಾ ಇದು, ಇಡೀ ಸರ್ವಜನಕರದೇ ಸಿನಿಮಾ ಇದು. ನಾವು ಕೊಟ್ಟಿದ್ದೀವಿ. ಪ್ರತಿಯೊಬ್ಬರೂ ನಮ್ಮ ಹೆಸರು ಕೇಳೋ ಹೊತ್ತಿಗೆ ಹೇಳ್ತಾರೆ. ನಾನು ಹೇಳಿದೆ ನಿಮಗೆ, ಒಂದೇ ಒಂದು ತಿಂಗಳ ಒಳಗಡೆ ಶೂಟಿಂಗ್ ಮಾಡಿ ಒಂದೇ ಒಂದು ತಿಂಗಳಲ್ಲಿ ಹೇಳಿದೆ, ಟೀ ಕುಡಿಯೋದಕ್ಕೆ ನಾನು ಪೆಟ್ಟಿ ಅಂಗಡಿಗೆ ಹೋಗ್ತೀನಿ. ಒಂದು ಪೆಟ್ಟಿ ಅಂಗಡಿ ಇಲ್ಲ, ಆವತ್ತಿಂದ ಅದೇ ನನ್ನ ಅಭ್ಯಾಸ, ಟೀ ಕುಡಿಯೋಕೆ ಹೋಗ್ತೀನಿ. ಅಲ್ಲಿ ಹೋದರೆ ಪ್ರತಿಯೊಬ್ಬರು ಮಾತಾಡ್ಕೊತಾರೆ. ನಮ್ಮ ಕೋಲಾರ ಭಾಗಲಾಗಿರಬಹುದು, ಇಲ್ಲಾಂದರೆ ನಮ್ಮ ಬೈಪಾಸ್ ರೋಡಲ್ಲಾಗಿರ್ಬೋದು. ನಾನು ಇಂಥ ಹೋಟ್ಲುಗಳು ಬರೋದೇ ಇಲ್ಲ, ದೊಡ್ಡ ದೊಡ್ಡ ಹೋಟ್ಲಿಗೆ ಬರೋಲ್ಲ. ಒಂದು ಪೆಟ್ಟಿ ಅಂಗಡಿಗೆ ಹೋಗ್ತೀನಿ, ಅಲ್ಲೊಂದು ಬಜ್ಜಿ ತಿಂತೀನಿ, ಇಲ್ಲ ಟೀ ಕುಡಿ, ಆ ಥರ ಕ್ಯಾರೆಕ್ಟರ್ ನಂದು. ಆದರೆ ನಮ್ಮ ಸಿನಿಮಾ ಬಗ್ಗೆ ಎಲ್ಲ ಪ್ರತಿಯೊಂದು ಜಾಗದಲ್ಲೂ ಕೂಡ, ನಮ್ಮ ರಾಜ್ಯದಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ರೂಲರ್ಸ್ ಅಂತ ಅನ್ನೋ ಒಂದು ಪದ ಬಂದಾದ ಮೇಲೆ ನಾವು ಕಂಟೆಂಟ್ ನಾವು ಚೆನ್ನಾಗಿ ಕೊಟ್ಟಿದ್ದೀವಿ ಅಂತ ನಾನು ಹೇಳ್ತಾ ಇದ್ದೇನೆ. ಆಂಧ್ರ ಪ್ರದೇಶದಲ್ಲಿ ಕುಪ್ಪಮಲ್ಲಿ ಬಾರ್ಡ್ರಲ್ಲಿ ಮಾಡಿದ್ದೀವಿ, ಮತ್ತು ನಮ್ಮ ತಮಿಳ್ನಾಡು ಭಾಗದಲ್ಲಿ ಮಾಡಿದ್ದೀವಿ, ಕೋಲಾರ ಸುತ್ತು ನಮ್ಮ ಡಿಸ್ಟಿಕಲ್ಲಿ ಮಾಡಿದ್ವಿ. ಪ್ರತಿಯೊಂದೂ ಆಗು ಊರಿಗೆ ಪ್ರತಿಯೊಂದು ನಾವು ಗೌರ್ಮೆಂಟು ಇದರಲ್ಲೇ ನಾವು ಮಾಡಿದ್ದೀವಿ. ಯಾಕಂತಂದರೆ ಏನೇ ಮಾಡು, ಒಂದು ಪರ್ಮಿಷನ್ಗಳಾಗಲಿ ಏನಾಗಿರಲಿ ಅದು ನಾವು ತೊಗೊಂಡು ನಾವು ಮಾಡಿದ್ದೀವಿ. ನೈಜ ಘಟನೆ ಇದು, ಟ್ರೂ ಅಂದರೆ ಇಂಗ್ಲೀಷಲ್ಲಿ ಟ್ರೂ ಅಂತಾರೆ, ಕನ್ನಡದಲ್ಲಿ ನೈಜ ಘಟನೆ ಅಂತಾರೆ. ಈ ಸ್ಟೋರಿನ ಒಂದು 2017 ನಾನು ಓದಿದ್ದೆ, ಪೇಪರಲ್ಲಿ ಓದಿದ್ದೆ. ಸುಮಾರು ಒಂದು 5, 6, 7 ಪೇಪರಲ್ಲಿ ಬಂದಿದ್ದು ನಾನು ಓದಿದ್ದೆ. ಏನೇ ಮಾಡಲಿ, ಏನಾನ ಒಂದು ಒಳ್ಳೆಯದು ನಾನು ಮಾಡಬೇಕು ಅಂದಾಗ ನಾನು ಬೈಕಲ್ಲಿ ಬರ್ತಾಯಿದ್ದೆ, ಕಾರಲ್ಲಿ ಬರ್ತಾಯಿದ್ದೆ. ಒಂಥರ ಜಾಲಿ ಮನುಷ್ಯ ನಾನು. ಕಾಫಿ ಕುಡಿಯೋಕ್ಕೆ ನರಸಾಪುರಕ್ಕೆ ಬರ್ತಾಯಿದ್ದೆ, ಊಟ ಮಾಡೋದಕ್ಕೆಲ್ಲ ಮಾರ್ಕೆಟ್ಗೆ ಬರ್ತಾಯಿದ್ದೆ. ಆ ಥರ ನಾನು ಆ ಸ್ಟೋರಿ ಓದಾದ ಮೇಲೆ, ಪೇಪರಲ್ಲಿ ಓದಾದ ಮೇಲೆ ನನಗೆ ಅದನ್ನು ಸಿನಿಮಾ ಮಾಡಬೇಕು ಅಂತ ಒಂದು ಇದಿತ್ತು. ಆದರೆ ಅದೇ ಊರಲ್ಲಿ ಪ್ರಶ್ನೆನೂ ಮಾಡಿದೆ, ಏನು ಈ ಥರ ಎಲ್ಲ ಆಗಿದೆಯಲ್ಲ ಅಂತೇಳಿ. ಆಮೇಲೆ ಒಂದು ಫೇಸ್ಬುಕ್ಕಲ್ಲೇ ಬಂದಿತ್ತು, ಆ್ಯಡ್ ಬಂದಿತ್ತು ಸಂದೇಶದ್ದು. ಆಯ್ತಪ್ಪ ನಾನು ಬರ್ತೀನಿ ಅಂತೇಳಿ ನಾನೇ ಆ ಸಿನಿಮಾಗೆ ಕಾರಣ ಆಗಿದ್ದು, ಪ್ರೊಡ್ಯೂಸರ್ ಆಗಿದ್ದು ತುಂಬ ಸಂತೋಷ ಆಗ್ತದೆ. ಏನಂದರೆ ಇಡೀ ರಾಜ್ಯದಲ್ಲ, ಇಡೀ ರಾಷ್ಟ್ರದಲ್ಲೇ ಪ್ರತಿಯೊಂದು ತಮಿಳ್ನಾಡಾಗಲಿ, ತೆಲಂಗಾಣ ಆಗಲಿ, ಆಂಧ್ರ ಆಗಲಿ, ಪ್ರತಿಯೊಂದು ಹೋಬಳಿ ಆಗಿರೋ ಡಿಸ್ಟಿಕ್ ಆಗಲಿ ನಮ್ಮ ಸಿನಿಮಾ ಹೆಸರಿದೆ, ಸಿನಿಮಾ ಹೆಸರಿದೆ. ಯಾವತ್ತು ರಿಲೀಸು ಮಾಡ್ತೀರಂತೇಳಿ ಕಾತುರವಾಗಿದ್ದಾರೆ. ಯಾರು ಒಂದು ಸ್ನೇಹಿತರಾಗಿರಬಹುದು, ಒಂದು ಅಣ್ತಮ್ಮಂದರಾಗಿರ್ಬೋದು, ಪ್ರತಿಯೊಬ್ಬರು ಒಂದು ಕಾತುರವಾಗಿದ್ದಾರೆ. ನಾನು ಮಾತ್ರ ಲೇಟೇ ಮಾಡೋಲ್ಲ, ನೆಕ್ಸ್ಟ್ ಮಂತು ನಾನು ರಿಲೀಸ್ ಮಾಡ್ತಾನೆ ಇದ್ದೀನಿ.
ಎಷ್ಟು ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗುತ್ತೆ?
ನಾನು ಏನು ಹೇಳ್ತೇನೆ ಅಂತಂದರೆ, ಪ್ರತಿಯೊಂದು ಜಾಗದಲ್ಲಿ ಮಾಡಬೇಕು ಅನ್ನೋದು ಹಂಬಲ ಇದೆ, ಹಂಬಲ ಇದೆ. ಅದನ್ನು ನಾನು ತಡೆ ಮಾಡ್ತಾ ಇದ್ದೀನಿ. ಏಕೆ ಹಂಬಲ ಬೇಡ? ಪ್ರತಿಯೊಬ್ಬರು ಒಂದು ಹಿರಿಯರು ಹೇಳ್ತಾರೆ, ಅಶ್ವಥ್ ಈ ಕಡೆ ಮಾಡು, ಆ ಕಡೆ ಮಾಡು, ಈ ಕಡೆ ಮಾಡು ಅಂತ. ನಾನು ಬೆಂಗಳೂರು ಗ್ರಾಮಾಂತರದಲ್ಲಿ ಪ್ರತಿಯೊಂದು ಥಿಯೇಟ್ರಲ್ಲಿ ನಾನು ಕೊಡ್ತೀನಿ. ನಮ್ಮ ಬೆಂಗಳೂರು ಸಿಟಿ ಒಳಗಡೆ ಮಾತ್ರ ಒಂದು 10ರಿಂದ 15 ಥಿಯೇಟ್ರ್ ಕೊಡ್ತೇನೆ ಅಷ್ಟೇ. ಟೋಟಲ್ ಎಲ್ಲ ಒಂದು 200-250 ಥಿಯೇಟ್ರ್ ನಾನು ಕೊಡ್ತೇನೆ. ಇಂಟು ಫಾರ್ಮೆಟಿಗೆ ನಾವು ಕೊಡಬೇಕು. ಯಾಕಂದ್ರೆ ಅದಕ್ಕಿಂತ ವಿರುದ್ಧವಾಗಿ ನಾವು ಹೋಗ್ಲೂಬಾರ್ದು, ಅದು ಯೋಚನೆನೂ ಮಾಡೋಕ್ಕೆ ಹೋಗ್ಬಾರ್ದು. ಅದೊಂದಿದೆ. ನಾವು ಯೋಚನೆ ಏನಕ್ಕೆ ಮಾಡಬೇಕಂತಂದರೆ, ನಾವು ಕಂಟೆಂಟು ನಾವು ಕೊಟ್ಟಿದ್ದೀವ ಇಲ್ಲೋ ಅಷ್ಟು ಮಾತ್ರ ನಾವು ನೋಡಬೇಕು. ಪ್ರತಿಯೊಂದು 300 ಜನ ಇದ್ದೀವಿ ಆರ್ಟಿಸ್ಟು, 300 ಜನಕ್ಕೂ ಊಟದ ವ್ಯವಸ್ಥೆ ಆಗಲಿ, ಕಸ್ಟಮ್ಸ್ ಆಗಲಿ, ಪ್ರತಿಯೊಂದು ಏನು ಕಮ್ಮಿ ನಾನು ಮಾಡಲಿಲ್ಲ. ಅವರೆಲ್ಲ ಖುಷಿಯಾಗಿದ್ದಾರೆ. ನಾನು ಇವತ್ತು ಸಖತ್ ಖುಷಿಯಾಗಿದ್ದೀನಿ.